Bsy and team ತನ್ನ ವಿರೋಧಿಗಳನ್ನ ಗುಡಿಸಿ ಗುಂಡಾಂತರ ಮಾಡಿ ಮೂಲೆ ಗುಂಪು ಮಾಡಿದ್ದಾದ್ರೂ ಯಾಕೆ ಯಾಕೆ ಹೀಗಾಯಿತು? ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟಿದ್ದಂಥ Bsy ಅದರ ಮೇಲೆ ಗ್ರಿಪ್ ಇಟ್ಕೊಂಡಿದ್ದಾದ್ರೂ ಹೇಗೆ? ಜೊತೆಗೆ ನಿವೃತ್ತಿಯನ್ನು ಘೋಷಿಸಿದಂಥ ಯಡಿಯೂರಪ್ಪ, ರಿಟೈರ್ಮೆಂಟ್ ತಗೊಂಡಿದ್ದಂಥ ಯಡಿಯೂರಪ್ಪನವರು ಯಾವ ಕಾರಣಕ್ಕೆ ಎಲಿಮಿನೇಟರ್ ಆಗಿ ಬದಲಾರು, ಆದರು? ಎಲ್ಲ ವಿಷಯವನ್ನು ನಾನು ನಿಮ್ದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್, ಮೊದಲಿಗೆ ನಾವು ನಳಿನ್ ಕುಮಾರ್ ಕಟೀಲ್ ಅವ್ರ ಬಗ್ಗೆ ಮಾತನಾಡೋದಾದ್ರೆ, ಟಿಕೆಟ್ ಹಂಚಿದವರಿಗೆ ಇವತ್ತು ಟಿಕೆಟ್ ಇಲ್ಲ, ಜಾಸ್ತಿ ಸಾಗಿಲ್ಲ. ಕೇವಲ 4 ತಿಂಗಳ ಹಿಂದೆ ಟಿಕೆಟನ್ನು ಹಂಚಿದ್ದ, ಸಹಿ ಮಾಡಿ ಬಿ ಫಾರಮ್ನ ಕೊಟ್ಟಿದ್ದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಇವತ್ತು ಟಿಕೆಟ್ ಇಲ್ಲ. 4-5 ತಿಂಗಳಷ್ಟೇ ಆಗಿರೋದು. ರೀಸೆಂಟಾಗಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ನ ವಿತರಣೆಯನ್ನು ಮಾಡಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ನ ವಿತರಣೆಯನ್ನು ಮಾಡಿದಂಥ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಇವತ್ತು ಟಿಕೆಟ್ ಇಲ್ಲ. 4 ವರ್ಷಗಳ ಕಾಲ ರಾಜ್ಯಾಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಇವತ್ತು ಟಿಕೆಟ್ ಇಲ್ಲ. ಇದೇ ಇವತ್ತಿನ ರಾಜ್ಯಾಧ್ಯಕ್ಷ ಅಥವಾ ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವರಿಗೂ ಕೂಡ ಇದೇ ನಳಿನ್ ಕುಮಾರ್ ಕಟೀಲ್ ಸಹಿ ಮಾಡಿ ಬಿ ಫಾರಂ ಅನ್ನ ಕೊಟ್ಟಿದ್ರು ಕಳೆದ ಬಾರಿ MLA ticket, MLA ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ. ಅಂಥವರಿಗೆ ಇವತ್ತು ಟಿಕೆಟನ್ನು ನಿರಾಕರಿಸಲಾಗಿದೆ. ಅಲ್ಲಿ ಕಾರ್ಯಕರ್ತರ ವಿರೋಧ ಇರ್ಬೋದು, ಆ್ಯಂಟಿ ಇನ್ಕಂಬೆನ್ಸಿ ಇರ್ಬೋದು, ಏನೆಲ್ಲ ಇರ್ಬೋದು. ಆದರೆ ಕೇವಲ 57 ವರ್ಷದ ನಳಿನ್ ಕುಮಾರ್ ಕಟೀಲ್ ಇನ್ನೂ ಯಂಗ್ ಅಂಡ್ ಎನರ್ಜೆಟಿಕ್. ಅಂತಹ ಕ್ಯಾಂಡಿಡೇಟ್ಗೆ ಟಿಕೆಟ್ ನಿರಾಕರಿಸಿ ಅವರ ಸ್ಥಾನಕ್ಕೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ ವೀಕ್ಷಕರೇ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನಂದರೆ, ಈ ನಳಿನ್ ಕುಮಾರ್ ಕಟೀಲ್ ಏನಿದ್ದಾರೆ, ಇವರು ಸಂತೋಷ ಬಣದಲ್ಲಿ ಗುರುತಿಸಿಕೊಂಡಂಥವ್ರು, ಪಕ್ಷನಿಷ್ಠರು. ಏನೇ ಆದರೂ ಕೂಡ ಪಕ್ಷದ ವಿರುದ್ಧ ಹೋಗ್ತಕ್ಕಂಥವ್ರಲ್ಲ, ಪಕ್ಷದ ವಿರುದ್ಧ ಮಾತನಾಡ್ತಕ್ಕಂಥವ್ರಲ್ಲ, ಇವರು ಪಕ್ಷನಿಷ್ಠರು. ಜೊತೆಗೆ ಸಂತೋಷ ಬಣದಲ್ಲಿ ಗುರುತಿಸ್ಕೊಂಡಿದ್ದಂಥ ಕಟೀಲ್ ಅವರು ಯಡಿಯೂರಪ್ಪ CM ಸ್ಥಾನದಿಂದ ಇಳಿಸ್ಬೇಕಾದ್ರೆ, ಯಡಿಯೂರಪ್ಪನ ಏನು CM ಸ್ಥಾನದಿಂದ ಇಳಿಸ್ಬೇಕು ಅನ್ನೋ ಸಂಚು ರೂಪಿಸಿದ್ರು, ಆ ಸಂಚಿನಲ್ಲಿ ಭಾಗಿಯಾಗಿದ್ರು. ಜೊತೆಗೆ ಸಂತೋಷ್ ಜಿ ಬಣದ ಪರವಾಗಿ ಬಲವಾಗಿ ಬ್ಯಾಟನ್ನು ಬೀಸಿದ್ರು, ಇದನ್ನ ಗಮನಿಸಿದ್ದ ಯಡಿಯೂರಪ್ಪ ಈಗ ಸರಿಯಾದ ಸಮಯಕ್ಕೋಸ್ಕರ ಕಾಯ್ದು ತನ್ನ ಸಮಯ ಬಂದಾಗ ಸರಿಯಾದ ರೀತಿಯಲ್ಲಿ ಯಾರ್ಕರ್ನ ಹಾಕಿದ್ದಾರೆ. ಅದು ಕಾಲಿಗೆ ಸರಿಯಾಗಿ ಯಾರ್ಕರ್ ಹಾಕಿದ್ರು. ಯಾವ ಥರ ಅಂದರೆ ಒಂದೇ ಬಾಲಿಗೆ ಔಟ್ ಆಗಿ ಡಕ್ ಔಟ್ ಆಗಿ ಹೋಗಬೇಕು. ಅದು ಹೆಲ್ಮೆಟ್ಟು, ಪ್ಯಾಡು, ಗ್ಲೌಸು ಎಲ್ಲ ಬಿಚ್ಚಿಟ್ಟು ಸ್ಟೇಡಿಯಂಗೆ ಹೋಗಿ ಪಿಟೀಲ್ ಬಾರಿಸ್ತಾ ಕೂತ್ಕೋಬೇಕು. ಆ ಸ್ಥಿತಿಗೆ ಕಟೀಲ್ ಅವರನ್ನು ಯಡಿಯೂರಪ್ಪ ತಂದಿಟ್ಟಿದ್ದಾರೆ.
ಕಂಡಂತ ಮತ್ತೊಂದು ಇಂಪಾರ್ಟೆಂಟ್ ಫೇಸ್ ಅಂದರೆ ಅದು ಮೈಸೂರಿನ ಪ್ರತಾಪ್ ಸಿಂಹ, ಮೈಸೂರು ಸಂಸದ ಪ್ರತಾಪ ಸಿಂಹ. ಈ ಪ್ರತಾಪ್ ಸಿಂಹ ಹೇಗೆ ಅಂತಂದರೆ ಒಂದು ರೀತಿ ಪಕ್ಷನಿಷ್ಠ, ಮಾತೆತ್ತಿದ್ರೆ ಅಭಿವೃದ್ಧಿ ಪರವಾಗಿ ಮಾತನಾಡ್ತಾ ಇದ್ದಂಥ ಪ್ರತಾಪ್ ಸಿಂಹ ಯಾವಾಗ ಟೈಮ್ ಸಿಗುತ್ತೋ, ಎಲ್ಲೆಲ್ಲಿ ಕಾಲಾವಕಾಶ ಸಿಗುತ್ತೋ ಅಲ್ಲೆಲ್ಲ Bsy and team ಕಾಲು ಎಳಿತಾನೇ ಇದ್ರು, ಟಾಂಗ್ ಕೊಡ್ತಾನೇ ಇದ್ರು. ಹಾಗಾಗಿ ಅದರಲ್ಲೂ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದಾಗ ಭಾರತೀಯ ಜನತಾ ಪಕ್ಷ ನೇರವಾಗಿ ಆರೋಪವನ್ನು ಮಾಡಿದ್ರು, ಬಸವರಾಜ ಬೊಮ್ಮಾಯಿ ಮತ್ತೆ ಯಡಿಯೂರಪ್ಪನವರು ಒಂದು ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ರು. ಜೊತೆಗೆ ಟಿಕೆಟ್ ಅನೌನ್ಸ್ ಆಗೋ ಒಂದು 2 ಡೇಸ್ ಇದೆ ಅನ್ನಂಗೆ ನನಗೆ ಟಿಕೆಟ್ ಕೊಟ್ಟರೆ ಸಿದ್ದರಾಮಯ್ಯನ ಕುರ್ಚಿ ಅಲುಗಾಡುತ್ತೆ, ಆ ಕಾರಣಕ್ಕೆ ನಂಗೆ ಟಿಕೆಟ್ ಕೊಡ್ತಾ ಇಲ್ಲ ಇಲ್ಲಿ ಅನ್ನೋ ಮೂಲಕ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ರು. ಈಗ ಎಲ್ಲರೂ ಅಂದ್ಕೊಂಡಂತೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಅವ್ರು ಹೇಳಿದ್ರು, ನನ್ನ ಟಿಕೆಟ್ಗೆ ಕತ್ತರಿ ಆಗ್ತಾ ಇರದೆ ಸಿದ್ದರಾಮಯ್ಯ, ಒಂದ್ ವೇಳೆ ನನಗೇನ ಟಿಕೆಟ್ ಸಿಕ್ಬಿಟ್ರೆ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡಿ ಬಿಡುತ್ತೆ ಅನ್ನೋ ಮಾತನ್ನು ಹೇಳುವ ಮೂಲಕ ಯಡಿಯೂರಪ್ಪಗೆ ಮತ್ತೊಮ್ಮೆ ಟಾಂಗ್ ಕೊಟ್ಟಿದ್ರು. ಇದೆಲ್ಲವನ್ನ ಗಮನಿಸ್ತಿದ್ದಂತೆ ಯಡಿಯೂರಪ್ಪ ಸಿಂಹನ ಬದಲಾಗಿ ಅಲ್ಲಿ ಮೈಸೂರಿನ ಮಹಾರಾಜ ಯದುವೀರ್ ಒಡೆಯರ್ ಅವರಿಗೆ ಟಿಕೆಟನ್ನು ಕೊಡಿಸುವ ಮೂಲಕ ಸಿಂಹನ ಕೈಲಿದ್ದಂಥ ಅಸ್ತ್ರವನ್ನ ಕಿತ್ಕೊಂಡು ಹಲ್ಲು ಮುರಿದು ಕಾಡಿಗೆ ಹಟ್ಟಿದ್ದಾರೆ. ತನ್ನ ವಿರೋಧಿ, ಎರಡನೇ ವಿರೋಧಿಯನ್ನ ಸಂಪೂರ್ಣವಾಗಿ ನೆಲ ಕಚ್ಚುವಂತೆ ಮಾಡಿದ್ದಾರೆ ಯಡಿಯೂರಪ್ಪನವರು. ನಂತರ ನಾವು ಹೋದರೆ ಅಲ್ಲಿಂದ ನಾವು ನಂತರ ಬರ್ತಕ್ಕಂಥದ್ದು ಅವರ ಮತ್ತೊಬ್ಬ ಕಡು ವಿರೋಧಿ ಅಂತ ಹೇಳ್ಬೋದು, ಅದು ಸಿ ಟಿ ರವಿ. ಏಕೆಂತಂದರೆ ಸಿ ಟಿ ರವಿ ಹೇಗೆ ಅಂದರೆ ನೇರವಾಗಿ ಯಡಿಯೂರಪ್ಪನವರಿಗೆ ವಾಗ್ದಾಳಿಯನ್ನು ಮಾಡ್ತಾರೆ. ಜೊತೆಗೆ ಕಳೆದ ಬಾರಿ ಕೆಜೆಪಿಯನ್ನು ಕಟ್ಟಿದಾಗ ಸಿ ಟಿ ರವಿ ನೇರವಾಗಿ ಯಡಿಯೂರಪ್ಪನ ಮೇಲೆ ವಾಗ್ದಾಳಿಯನ್ನು ಮಾಡಿದರು, ಬಾಯಿಗೆ ಬಂದಂಗೆ ಮಾತನಾಡಿದರು. ಯಡಿಯೂರಪ್ಪ ಒಬ್ಬರಿಂದನೇ ಏನಿದೆ ಪಕ್ಷ ಕಟ್ಟಿಲ್ಲ ರೀ, ಯಡಿಯೂರಪ್ಪ ಇಲ್ಲ ಅಂದ್ರೆ ನಮ್ಮ ಪಕ್ಷ ಏನು ಉಳಿಯಲ್ವಾ, ಹಾಗೆ ಹೀಗೆ ಅಂತೆಲ್ಲ ಮಾತನಾಡಿದರು. ಜೊತೆಗೆ ಅವರ ಜಾತಿ ವಿಚಾರವನ್ನು ಹಿಡಿದು ಮಾತಾಡಿದರು. ಇದೆಲ್ಲವೂ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 2023ರ ವಿಧಾನಸಭಾ ಚುನಾವಣೆಯಲ್ಲೇ ಇದೆಲ್ಲವೂ ಕೂಡ ಕೆಲಸ ಆಗಿ ಇಂಡೈರೆಕ್ಟ್ ಆಗಿ ಕೆಲಸವನ್ನು ಮಾಡಿದ ಯಡಿಯೂರಪ್ಪ ಸಿ ಟಿ ರವಿಯನ್ನು ಅಲ್ಲಿ ಸೋಲ್ಸಿದ್ರು. ಆದರೆ ಈ ಬಾರಿ ಸಿ ಟಿ ರವಿ ಸೋತಿರೋದ್ರಿಂದ ಉಡುಪಿ ಲೋಕಸಭೆ, ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಅಥವಾ ಬೆಂಗಳೂರು ಉತ್ತರದಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅನ್ನೋ ವಿಚಾರ ಕೇಳಿ ಬರ್ತಾ ಇತ್ತು. ಆದರೆ ಈಗ ಅವರಿಗೂ ಕೂಡ ಟಿಕೆಟ್ ಕೈ ತಪ್ಪಿದೆ. ಹಾಗಂದ ಮಾತ್ರಕ್ಕೆ ಸಿ ಟಿ ರವಿ ಅವರು ಏನಾದರೂ ಟಿಕೆಟ್ ಕೇಳಿದ್ರು ಅಂತಲ್ಲ, ಆದರೆ ಎಲ್ಲಿ ಯಾಗೆ ಯಾರಿಗೆ ಹೇಳ್ಬೇಕೋ ಅವ್ರಿಗೆ ಹೇಳಿದ್ರು. ಏನಂದರೆ ನನಗೆ ಚಿಕ್ಕಮಗಳೂರು ಉಡುಪಿ ಕೊಡಿ, ಅದು ನನ್ನ ತವರು ಕ್ಷೇತ್ರ, ಇಲ್ಲ ಅಂದರೆ ಬೆಂಗಳೂರು ಉತ್ತರ ಆದರೂ ಆಗ್ಬೋದು, ಅಡ್ಡಿ ಇಲ್ಲ ನನಗೆ, ಒಟ್ಟಾರೆ ಎರಡೊಂದು ಕ್ಷೇತ್ರ ಸಿಕ್ಕಿದ್ರೆ ಸಾಕು ಅನ್ನೋ ಯೋಚನೆಯನ್ನು ಮಾಡಿದ್ರು. ಎಲ್ಲೆಲ್ಲಿ ಯಾರ್ಯಾರಿಗೆ ಹೇಗೆ ಹೇಗೆ ವಿಷಯ ತಲುಪಿಸ್ಬೇಕೋ ಹಾಗೆ ತಲುಪಿಸಿದ್ರು. ಸಂತೋಷ್ ಬಣದಲ್ಲಿ ಗುರುತಿಸ್ಕೊಂಡಿದ್ದಂಥ ಪಕ್ಷನಿಷ್ಠ ಅಂತ ಹೇಳ್ಬೋದು ಇವ್ರನ್ನ. ಸಿ ಟಿ ರವಿಗೆ ಎರಡು ಕಡೆಯಲ್ಲೂ ಟಿಕೆಟ್ ಸಿಕ್ಕಿಲ್ಲ, ಎರಡು ಕಡೆಯಲ್ಲೂ ಟಿಕೆಟ್ ಸಿಗಲೇ ಇಲ್ಲ. ಆ ಮೂಲಕ ಸಿ ಟಿ ರವಿ ಅವರ ಆಟವನ್ನು ಯಡಿಯೂರಪ್ಪ ಕ್ಲೋಸ್ ಮಾಡಿದ್ದಾರೆ, ಸದ್ಯದ ಮಟ್ಟಿಗೆ ಕ್ಲೋಸ್ ಮಾಡಿದ್ದಾರೆ.
ಅವರ ಬದಲಾಗಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸೌಮ್ಯ ಸ್ವಭಾವದ ವ್ಯಕ್ತಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಟಿಕೆಟ್ ಕೊಡಿಸುವ ಮೂಲಕ, ಅಂದರೆ ಈಗ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಪಕ್ಷನಿಷ್ಠ ಅಲ್ಲ ಅಂತಲ್ಲ, ನಿಜವಾಗ್ಲೂ ಇವರು ಕೂಡ ಪಕ್ಷನಿಷ್ಠರೇ. ಆದರೆ ಯಾವುದೇ ಒಂದು ಬಣದ ಜೊತೆ ಗುರುತಿಸ್ಕೊಂಡಿಲ್ಲ. ಸಂತೋಷ್ ಬಣ ಆಗಲಿ, ಯಡಿಯೂರಪ್ಪ ಬಣ ಆಗಲಿ, ಎರಡರಿಂದಲೂ ಅಂತರ ಕಾಯ್ಕೊಂಡು ಅವರು ಸೈಲೆಂಟ್ ಆಗಿದ್ದಾರೆ. ನನ್ನ ಪಕ್ಷ ಅಷ್ಟೇ ಅಂತ ಹೇಳ್ಕೊಂಡು ಅವ್ರು ಸೈಲೆಂಟ್ ಆಗಿದ್ದಾರೆ. ಜೊತೆಗೆ ಯಾರೊಂದಿಗೂ ವಿರಸವನ್ನು ಕಟ್ಕೊಳ್ಳದೆ ಇರ್ತಕ್ಕಂಥ ವ್ಯಕ್ತಿ, ಎಲ್ಲರೊಂದಿಗೂ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಸೊ ಹಾಗಾಗಿ ಅವರು ಟಿಕೆಟ್ ಕೊಡ್ತಾರೆ. ಅದೆಲ್ಲದರ ಜೊತೆಗೆ ಮತ್ತಿನ್ನೊಂದು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಇಲ್ಲಿ ಟಿಕೆಟ್ ಕೊಡಿಸ್ಲಿಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಕೋಟ ಶ್ರೀನಿವಾಸ ಪೂಜಾರಿ ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ಬಿಲ್ಲವ ಸಮುದಾಯ ಮತ್ತು ಈಡಿಗ ಸಮುದಾಯಕ್ಕೆ ಸೇರಿದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟನ್ನು ಕೊಡಿಸಿದ್ರೆ, ಈಡಿಗರು ತನ್ನ ಕ್ಷೇತ್ರದಲ್ಲಿ ಏನು ಹೆಚ್ಚು ಈಡಿಗ ಮತದಾರರಿದ್ದಾರೆ, ತನ್ನ ಮಗ ಈಗ MP ಚುನಾವಣೆಗೆ ಏನು ಶಿವಮೊಗ್ಗದಲ್ಲಿ ನಿಂತಿದ್ದಾರೆ, ಅಲ್ಲಿ ಈಡಿಗ ಮತದಾರರು ಹೆಚ್ಚಿದ್ದಾರೆ. ಅವರೆಲ್ಲರೂ ಆಂಟಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರು ವಿರೋಧ ಕಟ್ಕೋಬಾರ್ದು. ಜೊತೆಗೆ ಅಲ್ಲಿ ಈಡಿಗ ಸಮುದಾಯದ ಕ್ಯಾಂಡಿಡೇಟ್ ಅಲ್ಲಿ ಕಾಂಗ್ರೆಸ್ಸಿಂದ ಆಗ್ತಾ ಇರೋದ್ರಿಂದ ಆ ಮತಗಳು ಇವ್ರ ಪರವಾಗಿ ಬರಬೇಕು ಅನ್ನುವ ಕಾರಣಕ್ಕೆ ಒಕ್ಕಲಿಗ ಸಮುದಾಯದ ಕೈಲಿದ್ದಂಥ ಕ್ಷೇತ್ರವನ್ನು ಕಿತ್ತು ನಮ್ಮ ಇವರಿಗೆ ಕೊಟ್ಟಿದ್ದಾರವರು ಅನ್ನೋ ಮೂಲಕ ಅವರ ಮಗನಿಗೆ ಓಟು ಪ್ಲಸ್ ಆಗುತ್ತೆ ಅನ್ನುವ ಕಾರಣಕ್ಕಲ್ಲಿ ಇವರು ಕೋಟ ಶ್ರೀನಿವಾಸ ಪೂಜಾರಿಗೆ ಟಿಕೆಟನ್ನು ಕೊಡಿಸಿದ್ದಾರೆ ವೀಕ್ಷಕರೇ. ಇನ್ನು ಶೋಭಕ್ಕನ ವಿಚಾರವನ್ನು ಮಾತಾಡಿದ್ರೆ, ನಿಷ್ಠಾವಂತರಿಗೆ ಎಷ್ಟೆಲ್ಲ ಇವರು ಇದು ಮಾಡ್ತಾರೆ ಅದಕ್ಕೆ ಶೋಭಕ್ಕ ಉದಾಹರಣೆ. ಶೋಭಕ್ಕ ಯಡಿಯೂರಪ್ಪನ ನಿಷ್ಠಾವಂತ ಫಾಲೋವರ್, ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಅವರಿಗೆ ಉಡುಪಿ ಚಿಕ್ಕಮಗಳೂರು ಮೊನ್ನೆ ಮೊನ್ನೆವರೆಗೂ ಉಡುಪಿ ಚಿಕ್ಕಮಗಳೂರಲ್ಲಿ ಶೋಭಕ್ಕ ಬೇಡ, ಬದಲಾಯಿಸಿ, ಗೋ ಬ್ಯಾಕ್ ಶೋಭಕ್ಕ, ಇವೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅಲ್ಲಿಲ್ದಿದ್ರೆ ಏನಾಗುತ್ತೆ, ಬೆಂಗಳೂರು ಉತ್ತರ ಇದೆಯಲ್ಲ, ಒಂದು ಒಳ್ಳೆ ಕ್ಷೇತ್ರ ಬೆಂಗಳೂರು ಉತ್ತರ, ಅಲ್ಲಿ ಸದಾನಂದ ಗೌಡರು ಇದ್ದಾರೆ. ಆ ಸದಾನಂದ ಗೌಡರಿಗೆ ಕೋಕ್ ಕೊಟ್ಟರೆ ಮುಗಿದೋಯ್ತು. ಈಗಾಗಲೇ ಅವರೊಮ್ಮೆ ನಿವೃತ್ತಿಯನ್ನು ಘೋಷಿಸಿದ್ರು. ಇನ್ ಕೇಸ್ ಅವರು ಆ್ಯಂಟಿ ಆದರೂ ನಮಗೇನು ಸಮಸ್ಯೆ ಇಲ್ಲ, ವಿರೋಧಿ ಆದರೂ ನಮಗೇನು ಸಮಸ್ಯೆ ಇಲ್ಲ ಅಂಥೇಳಿ ಅಲ್ಲಿ ಬಿ ಫಾರಮ್ನ ಕೊಡಿಸಿದ್ದಾರೆ ಶೋಭಕ್ಕನಿಗೆ. ಆ ಮೂಲಕ ಶೋಭಕ್ಕನಿಗೆ ಒಂದು ಉತ್ತಮವಾದಂಥ ಕ್ಷೇತ್ರವನ್ನು, ಗೆಲ್ಲುವಂಥ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಏರ್ಪೋರ್ಟಲ್ಲಿ ಇಳಿದ್ರೆ ನೇರವಾಗಿ ಹೋಗ್ಬಿಡ್ಬೋದು ಆ ಕ್ಷೇತ್ರಕ್ಕೆ. ನೀನು ಕ್ಷೇತ್ರಕ್ಕೆ ಬರಲ್ಲ, ನೀವು ಕಾಣಿಸ್ಕೊಳ್ಳೋದೇ ಇಲ್ಲ ಅಂಥ ಸಮಸ್ಯೆಗಳು ನೆಕ್ಸ್ಟ್ ಬರಲ್ಲ. ಬೆಂಗಳೂರೇ, ಜೊತೆಗೆ ನಗರದ MP, ಕಷ್ಟಗಳಿಲ್ಲ, ಘಟ್ಟವನ್ನು ಹತ್ತಿ ಇಳಿಬೇಕು ಅನ್ನೋ ಸಮಸ್ಯೆಗಳಿಲ್ಲ. ಇವೆಲ್ಲದರಿಂದನೂ ಪಾರ್ ಮಾಡಿ ಶೋಭಕ್ಕನಿಗೆ ಒಂದು ಉತ್ತಮವಾದ ಕ್ಷೇತ್ರವನ್ನು ಒದಗಿಸಿಕೊಟ್ಟಿದ್ದಾರೆ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಬಂದರೆ ಈಶ್ವರಪ್ಪ. ಏಕೆಂದರೆ ಈಶ್ವರಪ್ಪ ಒಂದು ಕಾಲದಲ್ಲಿ ಯಡಿಯೂರಪ್ಪನವರಿಗೆ ತೀರಾ ಆತ್ಮೀಯರು, ಅವರಿಬ್ಬರ ಸಂಬಂಧ ಉತ್ತಮವಾಗಿತ್ತು ಅಂತ ಹೇಳ್ತಾರೆ. ಆದರೆ ಬರ್ತಾ ಬರ್ತಾ ಈಶ್ವರಪ್ಪ ಯಡಿಯೂರಪ್ಪ ವಿರೋಧಿ ಬಣದಲ್ಲಿ ಗುರುತಿಸ್ಕೊಂಡ್ರು, ಪಕ್ಷ ನಿಷ್ಠಾವಂತರಾಗಿದ್ದರು. ಜೊತೆಗೆ ಸಂತೋಷ್ ಬಣದಲ್ಲಿ ಪ್ರಮುಖ ಮುಂದಾಳು ಅಂತ ಹೇಳ್ಬೋದು. ಅವ್ರು ಸಿಕ್ಕಂಥ ಅಧಿಕಾರಗಳೆಲ್ಲವೂ ಸಂತೋಷ್ ಕಡೆಯಿಂದ ಸಿಕ್ಕಿದ್ದೆ ಅಂತ ಹೇಳ್ತಾರೆ. ಹಾಗಾಗಿ ಯಡಿಯೂರಪ್ಪ ಅವರನ್ನು ವಿರೋಧಿಸೋದ್ರಲ್ಲಿ ಮುಂದಾಗಿದ್ದವರು ಅಂದರೆ ಅದು ಈಶ್ವರಪ್ಪ. ಅವರ ಸಂಪುಟದಲ್ಲೇ ಮಂತ್ರಿಯಾಗಿದ್ದ ಈಶ್ವರಪ್ಪ ಅವ್ರನ್ನ ಕೆಳಗಿಳಿಸ್ಲಿಕ್ಕೆ ಸಂಚನ್ನು ರೂಪಿಸ್ತಾರೆ. ಜೊತೆಗೆ ರಾಯಣ್ಣ ಬ್ರಿಗೇಡನ್ನು ಕಟ್ಟುವ ಮೂಲಕ ಅವ್ರನ್ನ ಸೋಲಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಇದೆಲ್ಲವನ್ನ ಲೆಕ್ಕ ಹಾಕಿಟ್ಟಿದ್ದಂಥ ಯಡಿಯೂರಪ್ಪ ಎಲ್ಲವನ್ನ ಸೇರಿಸಿ ಗಂಟು ಕಟ್ಟಿ ಯಡಿಯೂರಪ್ಪನ ಬೆನ್ಮೇಲೆ ಹೊಡೆದಿದ್ದಾರೆ. ಕೊನೆ ಕಾಲ, ನನ್ನ ನಂತರ ನನ್ನ ಮಗ ಶಾಸಕನಾಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಂಥ ಈಶ್ವರಪ್ಪನಿಗೆ, ಯಾಕೆಂದರೆ ಯಡಿಯೂರಪ್ಪ ಈಶ್ವರಪ್ಪ ಒಟ್ಟಿಗೆ ರಾಜಕಾರಣಕ್ಕೆ ಬರ್ತಾರೆ, ಇಬ್ಬರು ಒಟ್ಟಿಗೆ ಪಕ್ಷವನ್ನು ಕಟ್ತಾರೆ. ಈಗಾಗಲೇ ಯಡಿಯೂರಪ್ಪನ ಇಬ್ಬರು ಮಕ್ಕಳು ರಾಜಕಾರಣದಲ್ಲಿ ಬೆಳೆದಿದ್ದಾರೆ. ನನ್ನ ಮಗ ಯಾಕೆ ಬೆಳಿಬಾರ್ದು, ನನ್ನ ಮಗನಿಗೆ ಒಂದು ಅವಕಾಶ ಸಿಗಲಿ, ಹಾಗಾಗಿ ನಾನು ಹಾವೇರಿನಲ್ಲಿ ನಿಲ್ಲಿಸ್ತೀನಿ ಅಂತ ಯಡಿಯೂರಪ್ಪನೇ ಹೋಗಿ ಕೇಳ್ತಾರೆ. ಹಾಗೆ ಯಡಿಯೂರಪ್ಪ ಆಯಿತು ಮಾಡು, ಸಂಘಟನೆ ಮಾಡು, ಅದಕ್ಕೇನಂತೆ ನೋಡೋಣ ಅಂತ ಹೇಳಿರ್ತಾರಂತೆ. ಆದರೆ ಈಗ ಎಲ್ಲವನ್ನು ಮಾಡಿ ಹೋಗಿ ಹೋರಾಟ ಮಾಡಿ ಪಕ್ಷವನ್ನು ಕಟ್ಟಿ ಅಲ್ಲಿ ಸಂಘಟನೆಯನ್ನು ಮಾಡಿದ್ದಂಥ ಈಶ್ವರಪ್ಪನ ಮಗನಿಗೆ ಟಿಕೆಟ್ ತಪ್ಪಿಸುವ ಮೂಲಕ ತನ್ನ ವಿರೋಧಿಗಳನ್ನು ಒಂದೇ ಸರಿ ಸ್ಮ್ಯಾಶ್ ಮಾಡಿದ್ದಾರೆ. ಜೊತೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಿಜಾಪುರದಲ್ಲಿ ತನ್ನ ಹಿಂಬಾಲಕರಿಗೆ ಟಿಕೆಟ್ ಕೊಡಿಸುವ ಮೂಲಕ ಜಿಲ್ಲೆಯ ಹಿಡಿತವನ್ನು ಸಾಧಿಸಬೇಕು ಅಂದ್ಕೊಂಡಿದ್ದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ಗೂ ಕೂಡ ಸರಿ ಟಾಂಗ್ ಕೊಟ್ಟಿದ್ದಾರೆ. ರಮೇಶ್ ಜಿಗಜಿಣಗಿ ಅವರಿಗೆ ಮತ್ತೆ ಟಿಕೆಟನ್ನು ಕೊಡಿಸುವ ಮೂಲಕ, ಯಾಕೆಂದರೆ ಬಹುತೇಕ ಅವರಿಗೆ ಸರಿ ಟಿಕೆಟ್ ಸಿಗಲ್ಲ ಅಂತ ಹೇಳಲಾಗ್ತಾ ಇತ್ತು. ಕಾರಣ ಏನಂದರೆ ವಯಸ್ಸಾಗಿದೆ, 70-73 ವರ್ಷದ ಮೇಲಾಯ್ತು ಅವರಿಗೆ. ಹಾಗಾಗಿ ಬರೀ ಟಿಕೆಟ್ ಸಿಗಲ್ಲ ರಮೇಶ್ ಜಿಗಜಿಣಗಿ ಅವರಿಗೆ ಅಂತ ಹೇಳ್ತಿದ್ರು. ಬಟ್ ಜಿಗಜಿಣಗಿ ಅವರಿಗೆ ಟಿಕೆಟ್ ಕೊಡಿಸುವ ಮೂಲಕ ಯಡಿಯೂರಪ್ಪ ಮತ್ತು ಬಸವರಾಜ್ ಪಾಟೀಲ್, ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಅವ್ರೇನು ನಾನು ಒಂದು ಆ ಜಿಲ್ಲೆಯಲ್ಲಿ ಹಿಡಿತ ಸಾಧಿಸಬೇಕು ಅಂತಿದ್ರು, ಅದನ್ನು ತಪ್ಪಿಸಿದ್ದಾರೆ. ತಪ್ಪಿಸುವ ಮೂಲಕ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನನ್ನ ವಿರೋಧವನ್ನು ಕಟ್ಕೊಂಡ್ರೆ ಯಾರು ಕೂಡ ಅವ್ರು ಕನ್ಸ್ಕೊಂಡಂಗೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸಂದೇಶವನ್ನು ಅಲ್ಲಿಗೆ ಕಳಿಸಿದ್ದಾರೆ. ಇನ್ನು ನಾವು ಅಲ್ಲಿಂದ ಚಾಮರಾಜನಗರಕ್ಕೆ ಬಂದರೆ ಬಾಲರಾಜ್ ಅವರಿಗೆ ಟಿಕೆಟ್ ಕೊಡಿಸಿದ್ದಾರೆ. ಇದು ಎಲ್ರಿಗೂ ಅಚ್ಚರಿ ಅನ್ಸ್ಬೋದು ಅಲ್ಲ, ಅಲ್ಲಿ ಮಹಾದೇವ ಪ್ರಸಾದ್ ಅಳಿಯನಿಗೆ ಟಿಕೆಟ್ ಅಂತಿತ್ತು, ಅಳಿಯನಿಗೆ ಕೊಡಿಸಿದ್ರೆ ಕೊನೆಯ ಪಕ್ಷ ಸುಲಭವಾಗಿ ಗೆಲ್ತಾ ಇದ್ರು, ಯಾಕೆ ಈ ಥರ ಮಾಡಿದ್ರು ಅಂತಾರೆ ಮಾತಾಡ್ತಿದ್ದಾರೆ ಎಲ್ಲರೂ ಕೂಡ. ಆದರೆ ಬಾಲರಾಜ್ ಇದ್ದಾರಲ್ಲ, ಇವರು ನಿನ್ನೆ ಮೊನ್ನೆ ಯಡಿಯೂರಪ್ಪನ ಜೊತೆ ಬಂದವರಲ್ಲ. ಯಡಿಯೂರಪ್ಪ ಏನೇ ಮಾಡಿದ್ರು ಅವರ ಹಿಂಬಾಲಕರಾಗಿ ಕೆಲಸ ಮಾಡ್ಕೊಂಡು ಬಂದಿರೋ ಚಾಮರಾಜನಗರದಲ್ಲಿ. ಹಾಗಾಗಿ ಕಳೆದ ಬಾರಿ KJPಗೆ ಹೋಗಿದ್ದಾಗ ಇವರು ಕೂಡ KJPಗೆ ಹೋಗ್ತಾರೆ, ಬಾಲರಾಜ್ ಕೂಡ KJPಗೆ ಹೋಗ್ತಾರೆ. KJPಯಿಂದ ಯಡಿಯೂರಪ್ಪ ವಾಪಸ್ ಬಂದಾಗ ಇವರು ಮತ್ತೆ ವಾಪಸ್ ಬರ್ತಾರೆ. ಎಲ್ಲೂ ಕೂಡ ಪ್ರಶ್ನೆ ಏನು ಮಾಡಲ್ಲ, ನಾವು ಯಾಕೆ ನಿಮ್ಮ ಜೊತೆ ಬರಬೇಕು, ನೀವು BJPಗೆ ಮತ್ತೆ ಈಗ ಹೋಗೋದ್ರೆ ನಾವು ಯಾಕೆ BJPಗೆ ಹೋಗಬೇಕು, ಏನೂ ಪ್ರಶ್ನೆ ಮಾಡಲ್ಲ. ಯಡಿಯೂರಪ್ಪ ಏನು ಹೇಳ್ತಾರೋ ಅದಕ್ಕೆ ಎಸ್ ಅನ್ನೋದಷ್ಟೇ ಇವ್ರ ಕೆಲಸ ಆಗಿದೆ. ಹಾಗಾಗಿ ಇವತ್ತು ಬಾಲರಾಜ್ ಅವರಿಗೆ MP ಟಿಕೆಟನ್ನು ದಯಪಾಲಿಸಿದ್ದಾರೆ. ಈ ಮೂಲಕ ನನ್ನ ನಿಷ್ಠಾವಂತರಿಗೆ, ಪಕ್ಷ ನಿಷ್ಠಾವಂತರಿಗಲ್ಲ, ನನ್ನ ನಿಷ್ಠಾವಂತರಿಗೆ, ಯಡಿಯೂರಪ್ಪ ನಿಷ್ಠಾವಂತರಿಗೆ, ಯಾರು ನನಗೆ ನಿಷ್ಠ ಆಗಿರ್ತಾರೋ ಅವ್ರನ್ನ ಯಾವತ್ತೂ ನಾನು ಕೈ ಬಿಡಲ್ಲ ಅನ್ನೋ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹಾಗಂತ ಮಾತ್ರ ಎಲ್ಲ ನಿಷ್ಠಾವಂತರಿಗೂ ಟಿಕೆಟ್ ಕೊಟ್ಟರಾದ್ರೆ ಇಲ್ಲ, ಯಾಕೆಂತಂದರೆ ಅದು ಗೊತ್ತು. ಅದಕ್ಕೋಸ್ಕರನೇ ರೇಣುಕಾಚಾರ್ಯ ಎಷ್ಟೇ ಇದು ಮಾಡಿದ್ರು ಕೂಡ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ. ರೇಣುಕಾಚಾರ್ಯನಂಥವ್ರು ಇದ್ದಾರೆ. ಜೊತೆಗೆ ತುಮಕೂರಲ್ಲಿ ಸೋಮಣ್ಣನಿಗೆ ಟಿಕೆಟ್ ಕೊಡಿಸಿದ್ರು, ಅವರು ಯಡಿಯೂರಪ್ಪನ ಬಣದಲ್ಲಿ ಗುರುತಿಸ್ಕೊಂಡಿರಲಿಲ್ಲ. ಸೋಮಣ್ಣನಿಗೆ ಯಾಕೆ ಟಿಕೆಟ್ ಕೊಡಿಸಿದ್ರು ಅಂದರೆ, ಒಂದು ವೇಳೆ ಈಗ ಸೋಮಣ್ಣನಿಗೆ ಟಿಕೆಟ್ ಕೊಡಿಸಿದ್ರೆ ಸೋಮಣ್ಣ ಇವ್ರು ಹೇಳ್ದಂಗೆ ಕೇಳ್ತಾರೆ, ಇನ್ನು ಮುಂದೆ ಸೋಮಣ್ಣ ಯಡಿಯೂರಪ್ಪನ ನಿಷ್ಠರಾಗಿರ್ತಾರೆ ಅಂತ ಗೊತ್ತು. ಅದನ್ನೆಲ್ಲ ಮಾತನಾಡಿ ಆ ಮಾತುಕತೆ ಮುಗಿದ ನಂತರನೇ ಸೋಮಣ್ಣನಿಗೆ ಟಿಕೆಟನ್ನು ದಯಪಾಲಿಸಿದ್ದು. ಹೀಗಾಗಿ ಯಾರೆಲ್ಲ ಪಕ್ಷನಿಷ್ಠರಾಗಿದ್ರು, ಯಾರೆಲ್ಲ ಪಕ್ಷಕ್ಕೆ ನಿಷ್ಠೆಯಾಗಿ ಯಡಿಯೂರಪ್ಪನ ವಿರೋಧಿ ಬಣದಲ್ಲಿ ಗುರುತಿಸ್ಕೊಂಡಿದ್ರು, ಅವರೆಲ್ಲರನ್ನೂ ಒಂದೇ ಹೇಟಿಗೆ ಹೊಡೆದ್ರು. ಜೊತೆಗೆ ಮುಂದಿನ ನನ್ನ ಅವರ ಮಗನ ವಿಜಯೇಂದ್ರನ ಮುಖ್ಯಮಂತ್ರಿ ಆದ ಏನಿತ್ತು ಅದನ್ನು ಕ್ಲಿಯರ್ ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡಿಸುವ ಮೂಲಕ ಅದನ್ನು ಕ್ಲಿಯರ್ ಮಾಡಿದ್ರು. ಆಕ್ಚುಲಿ ಬಸವರಾಜ ಬೊಮ್ಮಾಯಿ ಅವರಿಗೆ MP ಆಗೋ ಕನಸು ಇರಲಿಲ್ಲ, ಆಸೆನೂ ಇರಲಿಲ್ಲ, ನಾನು ಆಗಲ್ಲ ಅಂತ ಹೇಳ್ತಿದ್ರು. ಆದರೆ ಒತ್ತಾಯಪೂರ್ವಕವಾಗಿ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡಿಸಿ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಆ ಮೂಲಕ ತನ್ನ ಮಗನ ಹಾದಿಗೆ ಯಾರೂ ಅಡ್ಡಿ ಆಗದಂತೆ, ತನ್ನ ಮಗನ ಹಾದಿಗೆ ಯಾರೂ ಕೂಡ ಪ್ರಾಬ್ಲಮ್ ಆಗದಂಗೆ ನೋಡ್ಕೊಂಡಿದ್ದಾರೆ ಯಡಿಯೂರಪ್ಪನವರು. ಈ ಮೂಲಕ ಹೈಕಮಾಂಡ್ ಕೂಡ ತನ್ನ ಪಕ್ಷನಿಷ್ಠ ಕಾರ್ಯಕರ್ತರನ್ನ ಮರೆಯುವ ಮೂಲಕ ಯಡಿಯೂರಪ್ಪ ನಿಷ್ಠಾವಂತರು ಯಾರಿದ್ರು ಅವರೆಲ್ಲರಿಗೂ ಟಿಕೆಟ್ ಕೊಟ್ಟಿದೆ. ಯಡಿಯೂರಪ್ಪ ಯಾರು ಹೇಳಿದ್ರು ಅವರೆಲ್ಲರಿಗೂ ಟಿಕೆಟ್ ಕೊಟ್ಟಿದೆ. ಆ ಮೂಲಕ ಪಕ್ಷನಿಷ್ಠಕ್ಕಿಂತ ಯಡಿಯೂರಪ್ಪ ನಿಷ್ಠ ಕರ್ನಾಟಕದಲ್ಲಿ ಇದ್ರೆ ಮಾತ್ರ ಬಿಜೆಪಿಯಲ್ಲಿ ರಾಜಕಾರಣ ಮಾಡಲಿಕ್ಕೆ ಸಾಧ್ಯ. ನೀವು ಪಕ್ಷನಿಷ್ಠವಂತರಾದರೆ ಖಂಡಿತ ಟಿಕೆಟ್ ಸಿಗಲ್ಲ. ಯಾಕೆಂದರೆ ಶೋಭಾ ಕರಂದ್ಲಾಜೆ ಇರ್ಬೋದು, ಬಾಲರಾಜ್ ಇರ್ಬೋದು, ಇವರೆಲ್ಲರೂ ಕೂಡ ಪಕ್ಷನಿಷ್ಠರಲ್ಲ, ಯಡಿಯೂರಪ್ಪ ನಿಷ್ಠರು ಮಾತ್ರ ಇವರು. ಇವರೆಲ್ಲರಿಗೂ ಟಿಕೆಟ್ ಸಿಕ್ಕಿದೆ. ಆದರೆ ಯಾರೆಲ್ಲ ಪ್ರತಾಪ್ ಸಿಂಹಗೆ ಪಕ್ಷಕ್ಕೆ ನಿಷ್ಠಾವಂತರಾಗಿ, ಸಂಘಕ್ಕೆ ನಿಷ್ಠಾವಂತರಾಗಿ, ಸಂಘ ಪರಿವಾರಕ್ಕೆ ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ರು, ಅವರೆಲ್ಲರನ್ನೂ ಕೂಡ ಮೂಲೆ ಗುಂಪು ಮಾಡಲಾಗಿದೆ. ಅದರಲ್ಲಿ ಒಂದು ದುಃಖದ ಸಂಗತಿ ಅಂದರೆ, ಪ್ರತಾಪ ಸಿಂಹನಂತ ಒಂದು ಚಿಕ್ಕ ವಯಸ್ಸಿನ ಯುವಕನ ರಾಜಕೀಯ ಭವಿಷ್ಯವನ್ನೇ ಮಂಕು ಮಾಡಿದ ಯಡಿಯೂರಪ್ಪನವರ ಈ ಆಟ ಎಷ್ಟು ಸರಿಯಾದ್ದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.